Welcome back to Navya Devi Prasad new video. ಇವತ್ತಿನ ನನ್ನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ಮಂತ್ರಾಲಯದಿಂದ ಮುಂದಿನ ನಮ್ಮ ಪಯಣ ಎಲ್ಲಿಗೆ ನಡೆಸ್ತಾ ಇದ್ದೇವೆ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಾನು ತಿಳಿಸಿಕೊಡ್ತೇನೆ. ಸೊ ಬನ್ನಿ ಗೈಸ್, ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಾವುಗಳು ಮಂತ್ರಾಲಯದಲ್ಲಿ ಯಾವ ರೀತಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ಅಂತ ಕೂಡ ನೋಡ್ಕೊಂಡು ಬರೋಣ. ಒಬ್ಬೊಬ್ಬರಾಗಿ ಫೋಟೋ ತೆಗೆಸ್ಕೊಂಡಿದ್ದೇ ತೆಗೆಸಿಕೊಂಡಿದ್ದು. ಫೋಟೋ ಮತ್ತು ವಿಡಿಯೋ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ತುಂಬಾನೇ ಇಷ್ಟಪಡುವಂಥದ್ದು. ಸೊ ಬನ್ನಿ ಗೈಸ್, ಆಗಿದ್ರೆ ಮುಂದಿನ ಪಯಣ ಎಲ್ಲಿಗೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಎಲ್ಲರೂ ಕೂಡ ಮಂತ್ರಾಲಯದಿಂದ ಬಂದು ರೂಮಲ್ಲಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ನಮ್ಮ ಪಯಣನ ಮುಂದುವರಿಸಿದ್ವಿ. ನೋಡಿ, ಹೋಗ್ತಾ ಇದ್ದೇವೆ ನಾವು. ಬಸ್ಸಲ್ಲಿ ಆಲ್ರೆಡಿ ಬಂದು ಟಿ ಟಿಲಿ ಕೂತಾಗಿದೆ. ಇನ್ನೇನು ನಾವು ನಮ್ಮ ಜಾಗಕ್ಕೆ ತಲುಪ ದಾರಿ ಮಧ್ಯೆ ಹೋಗ್ತಾನೆ ನಾವು ನೋಡಿ ತುಂಬ ದನಗಳನ್ನು ನೋಡಿದ್ವಿ. ಅದನ್ನು ನೋಡೋದು ಇನ್ನಷ್ಟು ಖುಷಿ ಆಯಿತು. ಅಲ್ಲಿಂದ ನಾವು ಮಂತ್ರಾಲಯದಿಂದ ಬರುವಾಗ ಆಂಧ್ರದಿಂದ ಕರ್ನಾಟಕಕ್ಕೆ ಬರ್ತೀವಿ. ಸೊ ಇದರ ಒಂದು ಆಂಧ್ರದ ಎಂಡಲ್ಲಿ ನಮಗೆ ಈ ಥರ ಒಂದು ಸಿಗ್ತದೆ ನೋಡಿ, ನೋಡ್ತಾ ಇರ್ಬೋದು ನೀವು. ಅದು ಎಂಡ್ ಪಾಯಿಂಟ್ ಆಂಧ್ರದ್ದು. ಮತ್ತು ನೆಕ್ಸ್ಟ್ ನಾವು ಈ ಕಡೆ ಬರುವಂಥದ್ದು ಕರ್ನಾಟಕಕ್ಕೆ. ಆ್ಯಕ್ಚುಲಿ ಅದನ್ನು ನೋಡಲಿಕ್ಕೆ ಕೂಡ ತುಂಬ ಖುಷಿ ಆಗ್ತಾ ಇತ್ತು. ವಿಡಿಯೋ ನೋಡಿ, ವಿಡಿಯೋದಲ್ಲಿ ಕೂಡ ಸಖತ್ತಾಗಿ ಕಾಣ್ತಾ ಇದೆ. ನಾನಂತೂ ಫುಲ್ ವಿಡಿಯೋ ಮಾಡಿಕೊಂಡೆ. ಅಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ಅವ್ರು ತಗೊಂಡು ಪೂರ್ತಿ ವಿಡಿಯೋ ಮಾಡಿಕೊಂಡ್ರು. ಓಕೆ, ನೋಡ್ತಾ ಇರ್ಬೋದು ನೀವು ಇವಾಗ. ಇದರ ನೆಕ್ಸ್ಟ್ ಇನ್ನು ಕರ್ನಾಟಕ. ಕರ್ನಾಟಕಕ್ಕೆ ತಲುಪಿದ ತಕ್ಷಣ ನಾವು ಎಲ್ಲಿ ಹೋಗಿದ್ವಿ ಅಂತ ಈ ವಿಡಿಯೋದಲ್ಲಿ ಈಗ ನೋಡ್ಬೋದು ನೀವು. ನೋಡಿ, ಬಂದೇ ಬಿಟ್ವಿ ನಮ್ಮ ಮುಂದಿನ ಜಾಗಕ್ಕೆ. ಆ್ಯಕ್ಚುಲಿ ಏನು ಅಂತ ಹೇಳಿದರೆ, ಅವರು ಟಿ ಟಿ ಅಣ್ಣ ಇದ್ದಾರೆ, ಅವ್ರಿಗೆ ಎಲ್ಲ ವಿಷಯನೂ ಅಂದರೆ ಯಾವ್ಯಾವ ಪ್ಲೇಸಲ್ಲಿ ಏನೇನಿದೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಬೇಗ ಬೇಗ ನಮ್ಮನ್ನು ಒಳ್ಳೊಳ್ಳೆ ಜಾಗಕ್ಕೆ ತಲುಪಿಸ್ತಾ ಇದ್ರು. ನಾವು ಮತ್ತೆ ಬಂದು ತಲುಪಿದ್ದು ಪಂಚಮುಖಿ ದೇವಸ್ಥಾನಕ್ಕೆ. ಈ ಪಂಚಮುಖಿ ದೇವಸ್ಥಾನದಲ್ಲಿ ಕೂಡ ತುಂಬ ಅಂದರೆ ತುಂಬ ಹೊತ್ತು ನಾವು ಇದ್ವಿ ಅಲ್ಲಿ.
ಹೇಳ್ತಾರೆ.
ಹಾಗೆ ಅಲ್ಲಿ ತುಂಬ ರಶ್ ಆಗಿದ್ರು. ಅಲ್ಲಿ ಕೂಡ ಅಂದರೆ ತುಂಬ ಭಕ್ತಾದಿಗಳು ಬಂದು ಸೇರಿದ್ರು. ಅಲ್ಲಿ ಕ್ಯೂ ನಿಲ್ಲಲಿಕ್ಕೆ ತುಂಬ ಹೊತ್ತಾಗಿತ್ತು ನಮಗೆ. ಅಲ್ಲಿಂದ ಹೋಗಿ ಪ್ರಸಾದ ಎಲ್ಲ ಸ್ವೀಕಾರ ಮಾಡಿ ಹೊರಗಡೆ ಬರುವಷ್ಟರಲ್ಲಿ ತುಂಬ ಹೊತ್ತಾಗಿತ್ತು. ಯಾಕೆಂತೇಳಿದರೆ ಅದು ಈ ಥರ ನೋಡುವ ಹಾಗೆ ಅಲ್ಲ, ಒಳಗಡೆಯಿಂದ ಹೋಗಿ ಕ್ಯೂ ಹೋಗ್ಲಿಕ್ಕಿರ್ತದೆ. ನೋಡಿ, ಪಂಚಮುಖಿ ಅಂತ ಅಲ್ಲಿ ಬರ್ಕೊಂಡಿದ್ದಾರಲ್ವ, ಸೊ ಪಂಚಮುಖಿ ದೇವಸ್ಥಾನಕ್ಕೆ ನಾವು ಹೋಗಿರುವಂಥದ್ದು. ತುಂಬ ಭಕ್ತಾದಿಗಳು ಕೂಡ ಸೇರಿಕೊಂಡಿದ್ದಾರೆ. ನಾನು ವಿಡಿಯೋ ಕೂಡ ಮಾಡಿಕೊಂಡೆ. ಮಗುನ ಪ್ರದ್ವಿನ ಅವನ ಅಪ್ಪ ಹಿಡ್ಕೊಂಡಿದ್ರು. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಈಸಿ ಆಯಿತು. ಇಲ್ಲಾಂದರೆ ಮಗುನೂ ಹಿಡ್ಕೊಂಡು ವಿಡಿಯೋನೂ ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಕಷ್ಟ. ಹೆಚ್ಚಾಗಿ ಅವನು ನಡೀತಾನೆ, ಆದರೆ ಈ ತುಂಬ ಭಕ್ತಾದಿಗಳು ಸೇರಿರುವ ಜಾಗದಲ್ಲಿ ನಾವು ಎತ್ಕೊಳ್ಬೇಕಾಗ್ತದೆ ಮಕ್ಕಳನ್ನು. ಆಗ ಹಸ್ಬೆಂಡ್ ಹಿಡ್ಕೊಳ್ತಾ ಇದ್ರು, ಹಾಗಾಗಿ ಕಷ್ಟ ಆಗ್ತಾ ಇರಲಿಲ್ಲ. ಆಮೇಲೆ ಹೊರಗಡೆ ಬಂದಾಗ ಪ್ರದ್ವಿಗಂತೂ ಜೋರು ನಿದ್ದೆ ಬಂದಿತ್ತು. ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅಲ್ಲಿಂದ ಅಲ್ಲೇ ಪಕ್ಕ ಇದೆ ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲು ಅಂತಂದರೆ, ಪಕ್ಕ ಅಂತ ಹೇಳಿದರೆ ಅದೇ ದೇವಸ್ಥಾನದಲ್ಲಿ, ಪಂಚಮುಖಿ ದೇವಸ್ಥಾನದಲ್ಲಿಯೇ ನಾವು ಒಳಗಡೆ ಹೋಗಿ ಹೊರಗಡೆ ಬರುವಾಗ ನಮಗೆ ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ರಾಯರಿಗೆ ಬಳಸುತ್ತಿದ್ದಂತಹ ಒರಳು ಕಲ್ಲು ಅಂತ ಹೇಳಿ. ಹಾಗೆ ಅಲ್ಲಿ ನದಿ ಕೂಡ ಇತ್ತು. ನದಿಯಲ್ಲಿ ತುಂಬ ಮೀನುಗಳು ಕೂಡ ಇದ್ವು. ನಾವು ನೋಡ್ತಾ ಇದ್ವಿ ನಿಂತ್ಕೊಂಡು. ಅಲ್ಲಿ ಪಾತ್ರೆ ಇದೆಯಲ್ಲ, ಅದರ ಪಕ್ಕ ಸುತ್ತಮುತ್ತ ಎಲ್ಲ ಮೀನುಗಳು ಹೋಗ್ತಾ ಇದ್ವಿ, ದೊಡ್ಡ ದೊಡ್ಡ ಮೀನುಗಳು. ಅಲ್ಲೇ ಅದೇ ದೇವಸ್ಥಾನದಲ್ಲಿ ನಮಗೆ ಮಂತ್ರಾಕ್ಷತೆ ಕೂಡ ಸಿಕ್ಕಿತ್ತು. ಅದು ಇನ್ನಷ್ಟು ಖುಷಿಯಾಯಿತು. ನಾವು ರಾಯರಲ್ಲಿಗೆ ಹೋಗಿದ್ದೀವಿ ಅಂತ ಹೇಳಿದರೆ ಮಂತ್ರಾಕ್ಷತೆಗೆ ಅಷ್ಟೇ
ಅಷ್ಟೇ ಒಂದು ಶಕ್ತಿ ಇದೆ. ಸೊ ಅಲ್ಲೇ ಆಮೇಲೆ ಈ ಕಡೆ
ಬೇರೆ ಬೇರೆ ದೇವಸ್ಥಾನಗಳಿತ್ತು. ನಾನು ಪಂಚಮುಖಿಯಲ್ಲಿ ಕೂಡ ಒಳಗಡೆ ಎಲ್ಲ ವೀಡಿಯೋ ಮಾಡಲಿಲ್ಲ, ಯಾಕೆಂತ ಹೇಳಿದರೆ ಹೆಚ್ಚಾಗಿ ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋದು ತುಂಬ ಕಡಿಮೆ. ಹಾಗಾಗಿ ನಾನು ಕೂಡ ಮಾಡಲಿಕ್ಕೆ ಹೋಗಲಿಲ್ಲ.
ಅದೇ ದೇವಸ್ಥಾನದಲ್ಲಿ ಬಿಚ್ಚಾಲಮ್ಮ ಅಂತ ಇರುವಂಥದ್ದು. ಈ ಬಿಚ್ಚಾಲಮ್ಮನ ವಿಶೇಷತೆ ಏನು ಅಂತ ಹೇಳಿದರೆ, ಆ ಒಂದು ದೇವಸ್ಥಾನವನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರುವಂಥದ್ದು. ಅಲ್ಲೇ ಹಾಕಿದ್ರು ಈ ದೇವಸ್ಥಾನವನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರುವಂಥದ್ದು ಅಂತ ಹೇಳಿ. ನೋಡಿ, ಬಿಚ್ಚಾಲಮ್ಮನ ದೇವಸ್ಥಾನ ವಿಶೇಷತೆ. ಓಕೆ, ಅಲ್ಲಿಂದ ನಾವು ಹೊರಟು ಬಂದ್ವಿ. ಇನ್ನು ನಮ್ಮ ನೆಕ್ಸ್ಟ್ ಜಾಗಕ್ಕೆ ನಾವು ಹೋಗೋದು ಅಂತ ಹೇಳಿ ಬಸ್ಸಿಗೆ ಟಿ ಟಿಗೆ ಬಂದು ಕೂತಾಯಿತು. ಕೂತಿವಾಗ ನೋಡ್ತಿರ್ಬೋದು, ನನ್ನ ನಾದಿನಿ ಮಗ ಆಟ ಆಡ್ತಾ ಇದ್ದಾನೆ, ನನ್ನ ಮಗ, ಹಾಗೆ ನನ್ನ ಹಸ್ಬೆಂಡ್ ಆ ಕಡೆ ಕೂತ್ಕೊಂಡಿದ್ದಾರೆ. ಹೋಗ್ತಾ ದಾರಿ ಮಧ್ಯೆ ಸೀನರಿ ನೋಡ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಸೀನರಿ ಕೂಡ ವಿಡಿಯೋ ಮಾಡ್ಕೊಂಡು ಹೋದೆ. ತುಂಬ ಚೆನ್ನಾಗಿರುತ್ತೆ ಆ ಕಡೆ ಅಲ್ವಾ ಸೀನರಿ. ಓಕೆ, ನೆಕ್ಸ್ಟ್ ನಾವು ಹೋಟ್ಲಿಗೆ ಬಂದ್ವಿ. ಅಲ್ಲಿಂದ ಡೈರೆಕ್ಟಾಗಿ ಏನಾದರೂ ತಿನ್ನಬೇಕು ಅಂತ ಹೇಳಿ ಹೋಟ್ಲಿಗೆ ಬಂದ್ವಿ. ಹೋಟ್ಲಿಗೆ ಬರ್ತಾನೆ ನಾನು ಬಂದು ವಿಡಿಯೋ ಮಾಡಿದೆ ಒಂದು ಸ್ವಲ್ಪ. ನೋಡಿ, ಇದು ನನ್ನ ಅತ್ತಿಗೆ ಮಗಳು ಸೋನು. ಸೊ ಹಾಗೆ ಅತ್ತಿಗೆ, ಅತ್ತಿಗೆಯ ಮಗ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಹಾಗೆ ನಾವು ಅಲ್ಲಿ ನಮಗೇನು ಬೇಕು ಅವೆಲ್ಲ ಫುಡ್ಡನ್ನು ತಗೊಂಡು ತಿಂದ್ವಿ. ತಿಂದು ಆರಾಮಾಗಿ ನೋಡಿ, ಇಲ್ಲಿ ನನ್ನ ಹಸ್ಬೆಂಡ್ ಇದ್ದಾರೆ, ಹಾಗೆ ನನ್ನ ನಾದಿನಿದು ಮಗ, ಅಲ್ಲಿ ನಮ್ಮದು ಟಿ ಟಿ ಅಣ್ಣ ಕೂತ್ಕೊಂಡಿದ್ದಾರೆ, ಹಾಗೆ ನನ್ನ ನಾದಿನಿ, ನಾದಿನಿ ಹಸ್ಬೆಂಡ್, ನನ್ನ ಅತ್ತೆ, ಹಾಗೆ ನಾವೆಲ್ಲರೂ ಕೂಡ ನೋಡಿ, ನಾನು ಮತ್ತು ಪ್ರದ್ವಿ, ಪ್ರದ್ವಿನ ಕರಿತಾ ಇದ್ದೇನೆ ನಾನು, ವಿಡಿಯೋ ಮಾಡ್ತಿದ್ದೇನೆ ನೋಡು ಅಂತ ಹೇಳಿ. ಸೊ ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಹೋಟ್ಲಲ್ಲಿ ಕೂಡ ತುಂಬ ವಿಡಿಯೋ ಮಾಡಿಕೊಂಡೆ. ಪ್ರದ್ವಿ ಅಂತೂ ಹಾಯ್ ಹೇಳ್ತಾ ಇದ್ದಾನೆ. ಇನ್ನೇನು ನಮಗೇನು ಬೇಕು ಅಂತ ಕೇಳಬೇಕಷ್ಟೇ ಅವರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ ನಾವು. ಹೀಗೆ ನಾವು ಯಾವ್ಯಾವ ಜಾಗಕ್ಕೆ ಹೋಗಿ ಬಂದ್ವಿ ಅವೆಲ್ಲ ಮಾತಾಡ್ತಾ, ನೆಕ್ಸ್ಟ್ ಯಾವ ಪ್ಲೇಸಿಗೆ ನಾವು ಹೋಗೋದು ಈ ಥರ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ತಿಂಡಿ ಎಲ್ಲ ತಿಂದು ಟಿ ಟಿಗೆ ಬಂದು ಕೂತ್ಕೊಂಡ್ವಿ. ಆಮೇಲೆ ಇನ್ನೊಂದು ಕಡೆ ಹೋಗಿ ಸಿಯಾಳೆ ಎಲ್ಲ ಕುಡಿದ್ವಿ. ನೆಕ್ಸ್ಟ್ ನಾವು ತಿಂಡಿ ತಿಂದಿದ್ದು ಸಂಜೆ ಟೈಮ್ ಆಗಿತ್ತು. ಹಾಗಾಗಿ ಏನಾದರೂ ಪಾರ್ಸೆಲ್ ತಗೊಳ್ಳೋಣ ರಾತ್ರಿಗೆ ಅಂತೇಳಿ ನಾನು ಮತ್ತು ಅಣ್ಣ ಹೋಗಿದ್ವಿ ಪಾರ್ಸೆಲ್ ತಗೊಂಡು ಬರಲಿಕ್ಕೆ. ಪಾರ್ಸೆಲ್ ಎಲ್ಲ ತಗೊಂಡು ಬಂದು ಮತ್ತೆ ನಾವು ನೆಕ್ಸ್ಟ್ ಎಲ್ಲಿ ಸ್ಟೇ ಆಗೋದು ಅಂತ ಹೇಳಿ ರೂಮ್ ಕಡೆಗೆ ಹೋಗ್ತಾ ಇದ್ದೇವೆ. ಈಗ ಟಿ ಟಿಲಿ ನೋಡ್ತಾ ಇರ್ಬೋದು.
ನೈಟ್ ಟೈಮ್ ಅಲ್ವಾ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಹೋಗ್ತಾನೆ ವೀಡಿಯೋ ಎಲ್ಲ ಮಾಡ್ಕೊಂಡು ಹೋದೆ. ತುಂಬ ಸೂಪರಾಗಿತ್ತು ನೋಡಲಿಕ್ಕೆಲ್ಲ. ನೆಕ್ಸ್ಟ್ ನಾವು ಹಂಪಿಗೆ ಹತ್ತಿರ ಆಗುವಾಗೆ ಹೋಗಿ ರೂಮ್ ಮಾಡಿದ್ವಿ. ನೋಡಿ, ನಮ್ಮ ರೂಮ್ ಹತ್ರ ಬಂದು ತಲುಪಿದ್ವಿ. ಅಲ್ಲಿ ಹಂಪಿ ಪೂರ್ತಿ ಫೋಟೋಸ್ ಎಲ್ಲ ನೋಡ್ತಾ ಇರ್ಬೋದು, ಪ್ರವಾಸಿ ತಾಣಗಳು ಯಾವುದೆಲ್ಲ ಇದೆ ಅದು. ಸೊ ನಮ್ಮ ರೂಮ್ ಹತ್ರ ಬಂದು ತಲುಪಿದ್ವಿ ನಾವು. ಓಕೆ, ರೂಮ್ ಒಳಗಡೆ ಬಂದ್ವಿ ನಾವು. ನೋಡಿ, ಪ್ರದ್ವಿ ಆಲ್ರೆಡಿ ನಿದ್ದೆ ಮಾಡಿದ್ದ, ಅವನನ್ನು ಮಲಗಿಸಿದ್ವಿ. ಈ ಕಡೆ ನಾದಿನಿ ಮಗ ಕೂಡ ಮಲಗಿದ್ದ, ಅವನನ್ನು ಕೂಡ ನಾವು ನಿದ್ದೆ ಮಾಡಿಸಿದ್ವಿ. ನೆಕ್ಸ್ಟ್ ರೂಮೆಲ್ಲ ಯಾವ ಥರ ಇದೆ ಅಂತ ಹಸ್ಬೆಂಡ್ ಎಲ್ಲ ನೋಡ್ತಾ ಇದ್ದಾರೆ.
ಹಾಗೆ ನಾವಿನ್ನೂ ಫ್ರೆಶ್ ಅಪ್ ಆಗಬೇಕು. ಜಸ್ಟ್ ರೂಮಿಗೆ ಬಂದು ತಲುಪಿದ್ವಿ ಅಷ್ಟೇ. ಅಲ್ಲಿ ಕೂಡ ನೋಡಿ ಎರಡು ಈ ಸಪ್ರೇಟ್ ಸಪ್ರೇಟ್ ರೂಮ್ ಇತ್ತು. ಈ ಕಡೆ ಬಾಯ್ಸಿಗೆ ಬೇರೆ, ಗರ್ಲ್ಸಿಗೆ ಬೇರೆ ಅಂತ ಹೇಳಿತ್ತು. ಟಿ ಟಿಯಿಂದ ನಾವೆಲ್ಲ ಇಳಿದು ಬಂದಿದ್ವಿ. ಇನ್ನು ಕೆಲವರೆಲ್ಲ ಬರಬೇಕಾಯಿತು, ಲಗೇಜ್ ಎಲ್ಲ ತಗೊಂಡು ಬರ್ತಾಯಿದ್ರು.
ರೂಮಂತೂ ತುಂಬ ನೀಟಾಗಿತ್ತು, ನಮಗೆ ಹೇಗೆ ಬೇಕು ಹಾಗೆಯೇ ತುಂಬ ಕ್ಲೀನಾಗಿತ್ತು. ನಾವು ಆ್ಯಕ್ಚುಲಿ ಬರುವಾಗ ಪಾರ್ಸೆಲ್ ಕೂಡ ತಗೊಂಡು ಬಂದ್ವಿ. ಒಬ್ಬೊಬ್ಬರಿಗೆ ತಂದಿದ್ವಿ, ಕೆಲವೊಬ್ಬರಿಗೆ ಹಸಿವೆ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಎಲ್ಲರೂ ಕೂಡ ಜೊತೆ ಸೇರಿಕೊಂಡು ಊಟ ಮಾಡಿದ್ವಿ. ರಾತ್ರಿದು ಪಾರ್ಸೆಲ್ ತಗೊಂಡು ಬಂದಿದ್ವಿ ಎಲ್ಲ, ಅದುವೇ ಫ್ರೆಶ್ ಆಗಿ ಊಟ ಮಾಡಿದ್ವಿ. ಆಮೇಲೆ ಆರಾಮಾಗಿ ಮಲಗಿದ್ವಿ. ತುಂಬ ಚೆನ್ನಾಗಿ ನಿದ್ದೆ ಕೂಡ ಬಂತು. ನೆಕ್ಸ್ಟ್ ಡೇ ಒಂದು ಸ್ವಲ್ಪ ವೀಡಿಯೋನ ನಾನು ಬೆಳಿಗ್ಗೆ ಕಂಟಿನ್ಯೂ ಮಾಡಿದೆ. ನಾದಿನಿ ನೋಡಿ ಹಾಯ್ ಮಾಡ್ತಿದ್ದಾಳೆ, ಅತ್ತಿಗೆ ಕೂಡ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಾನಂತೂ ಬೇಗ ಹೊರಟು ಪೂರ್ತಿ ವೀಡಿಯೋ ಮಾಡ್ತಾ ಇದ್ದೆ. ಆ ಕಡೆ ರೂಮು ಈ ಕಡೆ ರೂಮೆಲ್ಲ ವೀಡಿಯೋ ಮಾಡ್ಕೊಂಡು ಹೋದೆ. ನೋಡಿ ಮಿರರ್ ಅದು ಕೂಡ ತುಂಬ ಚೆನ್ನಾಗಿತ್ತು, ತಲೆ ಎಲ್ಲ ಬಾಚ್ಕೊಳ್ಳೋಕ್ಕೆ ತುಂಬ ಸೂಪರಾಗಿತ್ತು. ಓಕೆ, ಎಲ್ಲ ಕಡೆ ವೀಡಿಯೋ ಮಾಡ್ತಾ ಹೋದೆ. ಒಂದು ಸ್ವಲ್ಪ ಹೊತ್ತು ಮಕ್ಕಳದ್ದು ಫೋಟೋಸ್ ಎಲ್ಲ ತೆಗೆದೆ. ನನಗೆ ಹೆಚ್ಚಾಗಿ ವೀಡಿಯೋ ಮಾಡೋದು, ಫೋಟೋಸ್ ತೆಗೆಯೋ ಅಭ್ಯಾಸ. ಹಾಗಾಗಿ ನಾನು ಬೆಳಿಗ್ಗೆ ಮಕ್ಕಳನ್ನು ಕೂಡ ಬೇಗ ರೆಡಿ ಆದ ತಕ್ಷಣ ಅವರ ಫೋಟೋ ತೆಗಿಲಿಕ್ಕೆ ಹೊರಗಡೆಗೆ ಹೋದೆ. ನೋಡಿ ರಾತ್ರಿ ಯಾವ ಥರ ಇತ್ತು ಪರಿಸರ, ಈಗ ಬೆಳಿಗ್ಗೆ ಯಾವ ರೀತಿ ಕಾಣ್ತಾ ಇದೆ ಅಂತ. ತಿಯಾನ್ಶು, ಪ್ರದ್ವಿನ್, ಪ್ರದ್ವಿತ್ ಎಲ್ಲ ಫೋಟೋ ತೆಗೆದೆ. ಹಾಗೆ ನನ್ನ ಹಸ್ಬೆಂಡ್ ನೋಡಿ ಒಂದೊಂದೇ ಲಗೇಜ್ ಇಡ್ತಾ ಇದ್ದಾರೆ.
ನಾವಿವಾಗ ಹಂಪಿಗೆ ಹೊರಟಿದ್ದೀವಿ ಹೇಳು.
ನಾವೀಗ ಹಂಪಿಗೆ ಹೊರಟಿದ್ದೀವಿ. ಹಂಪಿಯ ಈಗ ಹಂಪಿಯದ್ದು ತೋರಿಸ್ತೀವಿ. ಈಗ ಹಂಪಿಯ ಎಲ್ಲ ಪ್ಲೇಸ್ ತೋರಿಸ್ತೀವಿ.
ಓಕೆ, ಇವತ್ತು ನಿಮ್ಮದು ತುಂಬ ಡ್ಯಾನ್ಸ್ ಉಂಟಲ್ಲ ಇಬ್ಬರದು. ಸೋನು ಕೂಡ ಇದ್ದಾಳೆ, ತಿಯಾನ್ಶ್ ಕೂಡ ಇದ್ದಾನೆ, ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಮಾಡೋದು. ಓಕೆ,
ಕೊಟ್ಟಿದ್ದೇನೆ. ಮತ್ತೆ
ಟಿ ಟಿ ಕೂಡ ರೆಡಿಯಾಗಿದೆ ನೋಡಿ. ಒಬ್ಬೊಬ್ಬರು ಈ ಥರ ರೆಡಿ ಆಗಿದ್ದೇವೆ. ಎಲ್ಲರೂ ಬ್ಯಾಗ್ ಕೂಡ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ. ಕೆಲವೆಲ್ಲ ಬ್ಯಾಗ್ ಇಟ್ಟಾಯಿತು ಟಿ ಟಿಗೆ, ಇನ್ನು ಕೆಲವರು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ವ್ಲಾಗ್ ನಾವು ಹಂಪಿಯಲ್ಲಿ ನಾನು ತೋರಿಸ್ತೇನೆ ಯಾವ ರೀತಿ ಹೋದ್ವಿ ಮತ್ತು ಹಂಪಿಯಲ್ಲಿ ಯಾವೆಲ್ಲ ಪ್ಲೇಸ್ ನೋಡಿದ್ವಿ, ಇವೆಲ್ಲವನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಈ ವಿಡಿಯೋ ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ಹೇಳ್ತೇನೆ. ಹಾಗೆ ನಾನು ನಾವು ಹೋಗಿರುವ ಟಿ ಟಿ ಬಗ್ಗೆ ನಿಮಗೆ ಹೇಳಲೇಬೇಕು, ಯಾಕೆಂತ ಹೇಳಿದರೆ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರ ಒಂದು ವಿಡಿಯೋವನ್ನು ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೇನೆ. ಹೋಗ್ಲಿಕ್ಕಿಂತ ಮುಂಚೆ ನಾನು ಹಸ್ಬೆಂಡು ವಿಡಿಯೋ ಮಾಡಿದ್ವಿ, ಫೋಟೋ ತೆಗೆದುಕೊಂಡ್ವಿ. ಹಾಗೆ ರೂಮಲ್ಲೆಲ್ಲ ಕರೆಕ್ಟಾಗಿ ಇಡ್ತಾ ಇದ್ದಾರೆ ಹಸ್ಬೆಂಡು ಹೊರಡಲಿಕ್ಕಿಂತ ಮುಂಚೆ. ಒಂದು ಸ್ವಲ್ಪ ನೀರೆಲ್ಲ ಕುಡಿದುಕೊಳ್ಳುವ ಅಂತ ಹೇಳಿ. ಸೋನು ಕೂಡ ಹೊರಟು ಹೋದ್ಲು, ನಾದಿನಿ ಹೊರಟ್ಲು ಬ್ಯಾಗ್ ಹಿಡ್ಕೊಂಡು. ಇನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹಂಪಿಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.